ಓಂ ಶಾಂತಿ. ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ಜ್ಞಾನಯೋಗದ ಪೌಷ್ಟಿಕ ಆಹಾರವನ್ನು ತಿನ್ನಿಸಿ ಜಬರ್ದಸ್ತ್ ಸತ್ಕಾರ ಮಾಡುತ್ತಾರೆ. ಅಂದ ಮೇಲೆ ಸದಾ ಖುಷಿ ಮೌಜಿನಲ್ಲಿರಿ ಹಾಗೂ ಶ್ರೀಮತದನುಸಾರವಾಗಿ ಎಲ್ಲರ ಸತ್ಕಾರ ಮಾಡುತ್ತಾ ಸಾಗಿ. ಪ್ರಶ್ನೆ: ಈ ಸಂಗಮಯುಗದಲ್ಲಿ ತಮ್ಮ ಬಳಿ ಎಲ್ಲದಕ್ಕಿಂತ ಅಮೂಲ್ಯವಾದ ವಸ್ತು ಯಾವುದಿದೆ? ಅದನ್ನು ಸಂಭಾಲನೆ ಮಾಡಬೇಕಾಗುತ್ತದೆ. ಉತ್ತರ: ಈ ಸರ್ವೋತ್ತಮ ಬ್ರಾಹ್ಮಣ ಕುಲದಲ್ಲಿ ನಿಮ್ಮ ಈ ಜೀವನ ಬಹಳ ಅಮೂಲ್ಯ ಆಗಿದೆ. ಆದ್ದರಿಂದ ಶರೀರದ ಸಂಭಾಲನೆಯನ್ನು ಅವಶ್ಯವಾಗಿ ಮಾಡಬೇಕು. ಇದಂತೂ ಮಣ್ಣಿನ ಗೊಂಬೆ ಆಗಿದೆ. ಎಲ್ಲಿಯಾದರೂ ಇದು ಸಮಾಪ್ತಿ ಆಗಲಿ ಅಲ್ಲ, ಇದನ್ನು ಜೀವಂತವಾಗಿಟ್ಟುಕೊಳ್ಳಬೇಕು. ಯಾರಾದರೂ ಅನಾರೋಗ್ಯವಾಗಿರುತ್ತಾರೆಂದರೆ ಅದರಿಂದ ಬೇಸರಗೊಳ್ಳದಿರಿ. ನೀವು ಶಿವಬಾಬಾನನ್ನು ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಪಾಪ ತುಂಡಾಗುತ್ತಾ ಹೋಗುತ್ತದೆ. ಅವರ ಸೇವೆ ಮಾಡಬೇಕು. ಆರೋಗ್ಯವಾಗಿರಿ, ಶಿವಬಾಬಾನನ್ನು ನೆನಪು ಮಾಡುತ್ತೀರಿ ಎಂದು ಅವರಿಗೆ ಹೇಳಿ. ಓಂ ಶಾಂತಿ. ಜ್ಞಾನದ ಮೂರನೇ ನೇತ್ರವನ್ನು ಕೊಡುವಂತಹ ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಜ್ಞಾನದ ಮೂರನೇ ನೇತ್ರವನ್ನು ತಂದೆಯ ಹೊರತಾಗಿ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಈ ಹಳೆಯ ಜಗತ್ತು ಬದಲಾಗುವುದಿದೆ. ಬಡಪಾಯಿ ಮನುಷ್ಯರು ತಿಳಿದಿಲ್ಲ, ಯಾರು ಬದಲಿಸುವಂಥವರಾಗಿದ್ದಾರೆ ಮತ್ತು ಹೇಗೆ ಬದಲಾಗುತ್ತದೆ ಎಂದು. ಏಕೆಂದರೆ ಅವರಿಗೆ ಜ್ಞಾನದ ಮೂರನೇ ನೇತ್ರವೇ ಇಲ್ಲ. ನೀವು ಮಕ್ಕಳಿಗೆ ಈಗ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಇದರಿಂದ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಇದು ಜ್ಞಾನದ ಸ್ಯಾಕ್ರಿನ್ ಆಗಿದೆ. ಸ್ಯಾಕ್ರಿನ್ನ ಒಂದು ಹನಿ ಸಹ ಎಷ್ಟೊಂದು ಸಿಹಿಯಾಗಿರುತ್ತದೆ. ಜ್ಞಾನದ ಒಂದೇ ಶಬ್ದ ಮನ್ಮನಾಭವ ಎಂದಾಗಿದೆ. ಈ ಶಬ್ದ ಎಷ್ಟೊಂದು ಮಧುರ ಆಗಿದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ತಂದೆ ಶಾಂತಿಧಾಮ ಹಾಗೂ ಸುಖಧಾಮದ ದಾರಿಯನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ಕೊಡಲು ತಂದೆ ಬಂದಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು.
ಖುಷಿ ಅಂತಹ ಪೌಷ್ಟಿಕ ಆಹಾರ ಇಲ್ಲ ಎಂದು ಹೇಳುತ್ತಾರೆ. ಯಾರು ಸದಾ ಖುಷಿ ಮೌಜಿನಲ್ಲಿರುತ್ತಾರೆ ಅವರಿಗೆ ಇದು ಒಂದು ರೀತಿ ಔಷಧಿ ಆಗಿರುತ್ತದೆ. ಇಪ್ಪತ್ತೊಂದು ಜನ್ಮ ಮೌಜಿನಲ್ಲಿರುವ ಇದು ಜಬರ್ದಸ್ತ್ ಪೌಷ್ಟಿಕ ಆಹಾರ ಆಗಿದೆ. ಈ ಪೌಷ್ಟಿಕ ಆಹಾರವನ್ನು ಒಬ್ಬರು ಮತ್ತೊಬ್ಬರಿಗೆ ತಿನ್ನಿಸುತ್ತೀರಿ. ಇದು ಒಬ್ಬರು ಮತ್ತೊಬ್ಬರ ಜಬರ್ದಸ್ತ್ ಸತ್ಕಾರ ಆಗಿದೆ. ಇಂತಹ ಸತ್ಕಾರವನ್ನು ಬೇರೆ ಯಾವುದೇ ಮನುಷ್ಯ ಮನುಷ್ಯನಿಗೆ ಮಾಡಲು ಸಾಧ್ಯವಿಲ್ಲ. ನೀವು ಮಕ್ಕಳು ಶ್ರೀಮತದಂತೆ ಎಲ್ಲರ ಆತ್ಮೀಯ ಸತ್ಕಾರವನ್ನು ಮಾಡುತ್ತೀರಿ. ಸತ್ಯ ಸತ್ಯ ಕುಶಲೋಪರಿ ಯಾರಿಗಾದರೂ ತಂದೆಯ ಪರಿಚಯ ಕೊಡುವುದಾಗಿದೆ. ಮಧುರ ಮಕ್ಕಳು ತಿಳಿದಿದ್ದಾರೆ, ವಿಶ್ವಪಿತ ತಂದೆಯ ಮೂಲಕ ನಮಗೆ ಜೀವನ್ಮುಕ್ತಿಯ ಉಡುಗೊರೆ ಸಿಗುತ್ತದೆ. ಸತ್ಯಯುಗದಲ್ಲಿ ಭಾರತ ಜೀವನ್ಮುಕ್ತವಾಗಿತ್ತು, ಪಾವನವಾಗಿತ್ತು. ತಂದೆ ಬಹಳ ದೊಡ್ಡ ಉತ್ತಮ ಪೌಷ್ಟಿಕ ಆಹಾರವನ್ನು ಕೊಡುತ್ತಾರೆ. ಆದ್ದರಿಂದ ತಾನೇ ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂಬ ಗಾಯನ ಇದೆ. ಇದು ಜ್ಞಾನ ಮತ್ತು ಯೋಗದ ಎಷ್ಟೊಂದು ಫಸ್ಟ್ ಕ್ಲಾಸ್ ವಂಡರ್ಫುಲ್ ಪೌಷ್ಟಿಕ ಆಹಾರ ಆಗಿದೆ. ಹಾಗೂ ಈ ಪೌಷ್ಟಿಕ ಆಹಾರವನ್ನು ಒಬ್ಬರೇ ಆತ್ಮೀಯ ಸರ್ಜನ್ನ ಬಳಿ ಇದೆ. ಬೇರೆ ಯಾರಿಗೂ ಈ ಪೌಷ್ಟಿಕ ಆಹಾರದ ಬಗ್ಗೆ ಗೊತ್ತೇ ಇಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮಗಾಗಿ ಅಂಗೈಯಲ್ಲಿ ಉಡುಗೊರೆಯನ್ನು ತಂದಿದ್ದೇನೆ ಎಂದು. ಮುಕ್ತಿ ಜೀವನ್ಮುಕ್ತಿಯ ಈ ಉಡುಗೊರೆ ನನ್ನ ಬಳಿಯೇ ಇರುತ್ತದೆ. ಕಲ್ಪ ಕಲ್ಪದಲ್ಲಿಯೇ ಬಂದು ನಿಮಗೆ ಈ ಉಡುಗೊರೆಯನ್ನು ಕೊಡುತ್ತೇನೆ. ಆನಂತರ ರಾವಣ ಕಸಿದುಕೊಳ್ಳುತ್ತಾನೆ. ಅಂದ ಮೇಲೆ ಈಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿಯ ನಶೆ ಏರಿರಬೇಕು. ನೀವು ತಿಳಿದುಕೊಂಡಿದ್ದೀರಿ, ನಮ್ಮವರು ಒಬ್ಬರೇ ತಂದೆ, ಶಿಕ್ಷಕ ಹಾಗೂ ಸತ್ಯ ಸತ್ಯ ಸದ್ಗುರು ಆಗಿದ್ದಾರೆ. ಅವರು ನಮ್ಮನ್ನು ಜೊತೆಯಲ್ಲಿ ಕರೆದೊಯ್ಯುತ್ತಾರೆ. ಮೋಸ್ಟ್ ಬಿಲವಡ್ ತಂದೆಯಿಂದ ವಿಶ್ವದ ಚಕ್ರಾಧಿಪತ್ಯ ಸಿಗುತ್ತದೆ. ಇದೇನು ಕಡಿಮೆ ವಿಚಾರ ಏನು? ಮಕ್ಕಳು ಸದಾ ಹರ್ಷಿತರಿರಬೇಕು. God fatherly life is the best. ಇದು ಈಗಿನದ್ದೇ ಗಾಯನ ಅಲ್ಲವೇ? ನಂತರ ಹೊಸ ಜಗತ್ತಿನಲ್ಲಿ ನೀವು ಸದಾ ಖುಷಿಯನ್ನು ಆಚರಿಸುತ್ತಿರುತ್ತೀರಿ. ಸತ್ಯ ಸತ್ಯ ಖುಷಿಯನ್ನು ಯಾವಾಗ ಆಚರಿಸಲಾಗುತ್ತದೆ? ಇದನ್ನು ಜಗತ್ತು ತಿಳಿದುಕೊಂಡಿಲ್ಲ. ಮನುಷ್ಯರಿಗಂತೂ ಸತ್ಯಯುಗದ ಜ್ಞಾನವೇ ಇಲ್ಲ.
ಅಂದ ಮೇಲೆ ಇಲ್ಲಿಯೇ ಆಚರಿಸುತ್ತಿರುತ್ತಾರೆ. ಆದರೆ ಈ ಹಳೆಯ ತಮೋಪ್ರಧಾನ ಜಗತ್ತಿನಲ್ಲಿ ಖುಷಿ ಎಲ್ಲಿಂದ ಬರಬೇಕು? ಇಲ್ಲಂತೂ ಅಯ್ಯೋ ಅಯ್ಯೋ ಎನ್ನುತ್ತಿರುತ್ತಾರೆ. ಎಷ್ಟೊಂದು ದುಃಖದ ಜಗತ್ತಾಗಿದೆ. ತಂದೆ ನೀವು ಮಕ್ಕಳಿಗೆ ಎಷ್ಟು ಸಹಜವಾದ ದಾರಿಯನ್ನು ತಿಳಿಸುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪ ಸಮಾನರಿರಿ. ಕೆಲಸ ವ್ಯವಹಾರ ಇತ್ಯಾದಿಯನ್ನು ಮಾಡುತ್ತಲೂ ನನ್ನನ್ನು ನೆನಪು ಮಾಡುತ್ತೀರಿ. ಉದಾಹರಣೆಗೆ ಪ್ರಿಯತಮ ಹಾಗೂ ಪ್ರಿಯತಮೆ ಇರುತ್ತಾರೆ. ಅವರಂತೂ ಒಬ್ಬರು ಮತ್ತೊಬ್ಬರನ್ನು ನೆನಪು ಮಾಡುತ್ತಿರುತ್ತಾರೆ. ಆತ ಅವಳ ಪ್ರಿಯತಮೆ, ಈಕೆ ಅವನ ಪ್ರಿಯತಮ ಆಗಿರುತ್ತಾನೆ. ಇಲ್ಲಿ ಈ ವಿಚಾರ ಇರುವುದಿಲ್ಲ. ಇಲ್ಲಂತೂ ನೀವೆಲ್ಲ ಒಬ್ಬ ಪ್ರಿಯತಮನ ಜನ್ಮ ಜನ್ಮಾಂತರದಿಂದ ಪ್ರೇಮಿಕೆಯರಾಗಿದ್ದೀರಿ. ತಂದೆ ಎಂದಿಗೂ ನಿಮಗೆ ಪ್ರಿಯತಮೆ ಆಗುವುದಿಲ್ಲ. ನೀವು ಆ ಪ್ರಿಯತಮ ಬರಲೆಂದು ನೆನಪು ಮಾಡುತ್ತಾ ಬಂದಿದ್ದೀರಿ. ಯಾವಾಗ ದುಃಖ ಜಾಸ್ತಿ ಆಗುತ್ತದೆ ಆಗ ಜಾಸ್ತಿ ಸ್ಮರಣೆ ಮಾಡುತ್ತಾರೆ. ಆದ್ದರಿಂದ ತಾನೇ ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ ಎಂಬ ಗಾಯನ ಸಹ ಇದೆ. ಈ ಸಮಯ ತಂದೆ ಸರ್ವಶಕ್ತಿವಂತನಾಗಿದ್ದಾರೆ. ದಿನಕ್ರಮೇಣ ಮಾಯೆ ಸಹ ಸರ್ವಶಕ್ತಿವಂತ ತಮೋಪ್ರಧಾನ ಆಗುತ್ತಾ ಹೋಗುತ್ತದೆ. ಆದ್ದರಿಂದ ಈಗ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ಆಗಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಹಾಗೂ ಜೊತೆ ಜೊತೆಗೆ ದೈವೀ ಗುಣವನ್ನೂ ಸಹ ಧಾರಣೆ ಮಾಡಿಕೊಳ್ಳಿ. ಆಗ ನೀವು ಈ ರೀತಿ ಲಕ್ಷ್ಮೀನಾರಾಯಣರಾಗುತ್ತೀರಿ. ಈ ವಿದ್ಯೆಯಲ್ಲಿ ಮುಖ್ಯ ವಿಚಾರ ಇರುವುದೇ ನೆನಪಿನದ್ದು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಬಹಳ ಪ್ರೀತಿಯಿಂದ ಸ್ನೇಹದಿಂದ ನೆನಪು ಮಾಡಬೇಕು. ಆ ಶ್ರೇಷ್ಠಾತಿ ಶ್ರೇಷ್ಠ ತಂದೆನೇ ಹೊಸ ಜಗತ್ತಿನ ಸ್ಥಾಪನೆ ಮಾಡುವಂಥವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಮಕ್ಕಳನ್ನು ವಿಶ್ವದ ಮಾಲೀಕ ಮಾಡಲು ನಾನು ಬಂದಿದ್ದೇನೆ. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡಿ. ಆಗ ನಿಮ್ಮ ಅನೇಕ ಜನ್ಮಗಳ ಪಾಪ ತುಂಡಾಗುತ್ತದೆ. ಪತಿತ ಪಾವನ ತಂದೆ ಹೇಳುತ್ತಾರೆ, ನೀವು ಬಹಳ ಪತಿತ ಆಗಿದ್ದೀರಿ. ಆದ್ದರಿಂದ ಈಗ ನೀವು ನನ್ನನ್ನು ನೆನಪು ಮಾಡಿ. ಆಗ ನೀವು ಪಾವನರಾಗುತ್ತೀರಿ ಹಾಗೂ ಪಾವನ ಜಗತ್ತಿನ ಮಾಲೀಕರಾಗುತ್ತೀರಿ. ಪತಿತ ಪಾವನ ತಂದೆಯನ್ನೇ ಕರೆಯುತ್ತಾರಲ್ಲವೇ? ಈಗ ತಂದೆ ಬಂದಿದ್ದಾರೆಂದರೆ ಖಂಡಿತ ಪಾವನರಾಗಬೇಕು.
ತಂದೆ ದುಃಖಹರ್ತ ಸುಖಕರ್ತನಾಗಿದ್ದಾರೆ. ನಿಜವಾಗಿಯೂ ಸತ್ಯುಗದಲ್ಲಿ ಪಾವನ ಜಗತ್ತಿತ್ತು. ಆಗ ಎಲ್ಲರೂ ಸುಖಿಯಾಗಿಯೇ ಇದ್ದರು. ಈಗ ತಂದೆ ಪುನಃ ಹೇಳುತ್ತಾರೆ, ಮಕ್ಕಳೇ, ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡುತ್ತೀರಿ ಎಂದು. ಈಗ ಸಂಗಮ ಯುಗ ಆಗಿದೆ. ಅಂಬಿಗ ನಿಮ್ಮನ್ನು ಈ ದಡದಿಂದ ಆ ದಡಕ್ಕೆ ಕರೆದೊಯ್ಯುತ್ತಾರೆ. ಅಂಬಿಗ ಏನು ಒಬ್ಬರಲ್ಲ, ಇಡೀ ಜಗತ್ತು ಒಂದು ರೀತಿ ಒಂದು ದೊಡ್ಡ ಹಡಗು ಆಗಿದೆ. ಅದನ್ನು ದೂರಕ್ಕೆ ಕರೆದೊಯ್ಯುತ್ತಾರೆ. ನೀವು ಮಧುರ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ನಿಮಗಂತೂ ಸದಾ ಖುಷಿಯೇ ಖುಷಿ ಇದೆ. ವಿಶ್ವಪಿತ ತಂದೆ ನಮಗೆ ಓದಿಸುತ್ತಿದ್ದಾರೆ. ವಾಹ, ಇದನ್ನಂತೂ ಎಂದಿಗೂ ಕೇಳಿಲ್ಲ, ಓದಿಲ್ಲ. ಭಗವಾನುವಾಚ, ನಾನು ನೀವು ಆತ್ಮೀಯ ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಅಂದ ಮೇಲೆ ಪೂರ್ಣ ರೀತಿ ಕಲಿಯಬೇಕು, ಧಾರಣೆ ಮಾಡಿಕೊಳ್ಳಬೇಕು, ಪೂರ್ಣ ರೀತಿ ಓದಬೇಕು. ವಿದ್ಯಾಭ್ಯಾಸದಲ್ಲಿ ನಂಬರ್ ವಾರಂತೂ ಸದಾ ಇದ್ದೇ ಇರುತ್ತದೆ. ತನ್ನನ್ನು ನೋಡಿಕೊಳ್ಳಬೇಕು, ನಾನು ಉತ್ತಮನೋ ಮಧ್ಯಮನೋ ಅಥವಾ ಕನಿಷ್ಠನೋ ಎಂದು. ತಂದೆ ಹೇಳುತ್ತಾರೆ, ತನ್ನನ್ನು ನೋಡಿಕೊಳ್ಳಿ, ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯ ಆಗಿದ್ದೀನಾ ಎಂದು. ಆತ್ಮೀಯ ಸರ್ವಿಸ್ ಮಾಡುತ್ತೀನಾ? ಏಕೆಂದರೆ ತಂದೆ ಹೇಳುತ್ತಾರೆ, ಮಕ್ಕಳು ಸರ್ವಿಸ್ ಏಬಲ್ ಆಗಿ ಅನುಸರಣೆ ಮಾಡಿ. ನಾನು ಸೇವೆಗಾಗಿಯೇ ಬಂದಿದ್ದೇನೆ, ಪ್ರತಿನಿತ್ಯ ಸೇವೆ ಮಾಡುತ್ತೇನೆ. ಆದ್ದರಿಂದಲೇ ಈ ರಥವನ್ನು ತೆಗೆದುಕೊಂಡಿದ್ದೇನೆ. ಇವರ ರಥ ಅನಾರೋಗ್ಯ ಬೀಳುತ್ತದೆ ಎಂದರೆ ನಾನು ಇವರಲ್ಲಿ ಕುಳಿತು ಮುರುಳಿಯನ್ನು ಬರೆಯುತ್ತೇನೆ. ಬಾಯಿಯಿಂದ ಮಾತನಾಡಲು ಸಾಧ್ಯವಿಲ್ಲ, ಆಗ ನಾನು ಬರೆಯುತ್ತೇನೆ. ಯಾವುದರಿಂದ ಮಕ್ಕಳಿಗೆ ಮುರುಳಿ ಮಿಸ್ ಆಗದಿರಲಿ. ಅಂದ ಮೇಲೆ ನಾನೂ ಸಹ ಸರ್ವಿಸ್ನಲ್ಲಿ ಇದ್ದೇನಲ್ಲವೇ? ಇದು ಆತ್ಮೀಯ ಸರ್ವಿಸ್ ಆಗಿದೆ. ಅಂದ ಮೇಲೆ ನೀವು ಮಕ್ಕಳೂ ಸಹ ತಂದೆಯ ಸೇವೆಯಲ್ಲಿ ತೊಡಗಿ. ಆನ್ ಗಾಡ್ ಫಾದರ್ಲಿ ಸರ್ವಿಸ್. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ, ಒಳ್ಳೆಯ ಸೇವೆ ಮಾಡುತ್ತಾರೆ, ಅವರಿಗೆ ಮಹಾವೀರ ಎನ್ನುತ್ತಾರೆ. ಮಹಾವೀರ ಯಾರಿದ್ದಾರೆ? ಅವರು ತಂದೆಯ ನಿರ್ದೇಶನದಂತೆ ನಡೆಯುತ್ತಾರಾ ಎಂದು ನೋಡಲಾಗುತ್ತದೆ. ತಂದೆಯ ಆದೇಶ ಆಗಿದೆ, ತನ್ನನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರನನ್ನು ನೋಡಿ. ಈ ಶರೀರವನ್ನು ಮರೆತು ಬಿಡಿ. ಬಾಬಾರವರು ಸಹ ಶರೀರವನ್ನು ನೋಡುವುದಿಲ್ಲ.
ತಂದೆ ಹೇಳುತ್ತಾರೆ, ನಾನು ಆತ್ಮಗಳನ್ನು ನೋಡುತ್ತೇನೆ. ಉಳಿದಂತೆ ಇದಂತೂ ಜ್ಞಾನ ಇದೆ. ಆತ್ಮ ಶರೀರದ ಹೊರತಾಗಿಯಂತೂ ಮಾತನಾಡಲು ಸಾಧ್ಯವಿಲ್ಲ. ನಾನೂ ಸಹ ಈ ಶರೀರದಲ್ಲಿ ಬಂದಿದ್ದೇನೆ, ಬಾಡಿಗೆಯನ್ನು ತೆಗೆದುಕೊಂಡಿದ್ದೇನೆ. ಶರೀರದ ಜೊತೆಯಲ್ಲಿಯೇ ಆತ್ಮ ಓದಲು ಸಾಧ್ಯವಿದೆ. ಬಾಬಾರವರ ಸ್ಥಾನ ಇಲ್ಲಿ ಅಂದರೆ ಭ್ರುಕುಟಿಯಲ್ಲಿ ಇದೆ. ಇದು ಅಕಾಲ ಸಿಂಹಾಸನ ಆಗಿದೆ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಆತ್ಮ ಎಂದಿಗೂ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರ ಚಿಕ್ಕದು ದೊಡ್ಡದು ಆಗುತ್ತದೆ. ಯಾರೆಲ್ಲ ಆತ್ಮಗಳಿದ್ದಾರೆ ಅವರೆಲ್ಲರ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ಶರೀರ ಅಂತೂ ಎಲ್ಲರದ್ದೂ ಭಿನ್ನ ಭಿನ್ನವಾಗಿ ಇರುತ್ತದೆ. ಕೆಲವರ ಅಕಾಲ ಸಿಂಹಾಸನ ಪುರುಷನದ್ದಾಗಿದೆ, ಕೆಲವರ ಅಕಾಲ ಸಿಂಹಾಸನ ಸ್ತ್ರೀಯದ್ದು ಆಗಿರುತ್ತದೆ, ಕೆಲವರ ಅಕಾಲ ಸಿಂಹಾಸನ ಮಗುವಿನದ್ದೂ ಆಗಿರುತ್ತದೆ. ತಂದೆ ಮಕ್ಕಳಿಗೆ ಆತ್ಮೀಯ ಡ್ರಿಲ್ಲನ್ನು ಕಲಿಸುತ್ತಾರೆ. ಯಾರೊಂದಿಗಾದರೂ ಮಾತನಾಡುವಾಗ ಮೊದಲು ತನ್ನನ್ನು ಆತ್ಮನೆಂದು ತಿಳಿಯಿರಿ. ನಾನಾತ್ಮ ಇಂತಹ ಸಹೋದರ ಆತ್ಮನೊಂದಿಗೆ ಮಾತನಾಡುತ್ತೇನೆ, ತಂದೆಯ ಸಂದೇಶವನ್ನು ಕೊಡುತ್ತೇನೆ. ಶಿವಬಾಬಾನನ್ನು ನೆನಪು ಮಾಡಿ. ನೆನಪಿನಿಂದಲೇ ತುಕ್ಕು ಇಳಿಯಬೇಕು. ಚಿನ್ನದಲ್ಲಿ ಯಾವಾಗ ಮಿಶ್ರಣ ಸೇರುತ್ತದೆ ಆಗ ಚಿನ್ನದ ಬೆಲೆಯೇ ಕಡಿಮೆಯಾಗುತ್ತದೆ. ನೀವು ಆತ್ಮದಲ್ಲಿಯೂ ತುಕ್ಕು ಸೇರಿಕೊಳ್ಳುವುದರಿಂದ ನೀವು ವ್ಯಾಲ್ಯೂಲೆಸ್ ಆಗಿದ್ದೀರಿ. ಈಗ ಪುನಃ ಪಾವನರಾಗಬೇಕು. ನೀವು ಆತ್ಮಗಳಿಗೀಗ ಈ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಆ ನೇತ್ರದಿಂದ ತನ್ನ ಸಹೋದರರನ್ನು ನೋಡಿ. ಸಹೋದರ ಸಹೋದರನನ್ನು ನೋಡುವುದರಿಂದ ಕರ್ಮೇಂದ್ರಿಯಗಳು ಚಂಚಲ ಆಗುವುದಿಲ್ಲ. ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕು. ವಿಶ್ವದ ಮಾಲೀಕರಾಗಬೇಕೆಂದರೆ ಈ ಪರಿಶ್ರಮ ಪಡಿ. ಸಹೋದರ ಸಹೋದರ ಎಂದು ತಿಳಿದು ಎಲ್ಲರಿಗೂ ಜ್ಞಾನ ಕೊಡಿ. ಆಗ ಈ ಅಭ್ಯಾಸ ಪರಿಪಕ್ವವಾಗುತ್ತದೆ. ನೀವೆಲ್ಲರೂ ಸತ್ಯ ಸತ್ಯ ಬ್ರದರ್ಸ್ ಆಗಿದ್ದೀರಿ. ತಂದೆನೂ ಮೇಲಿಂದ ಬಂದಿದ್ದಾರೆ, ನೀವು ಸಹ ಬಂದಿದ್ದೀರಿ. ಮಕ್ಕಳ ಸಹಿತ ಸೇವೆ ಮಾಡುತ್ತಿದ್ದಾರೆ. ತಂದೆ ಸೇವೆ ಮಾಡುವುದಕ್ಕೆ ಧೈರ್ಯ ಕೊಡುತ್ತಾರೆ. ಧೈರ್ಯ ಮಕ್ಕಳದ್ದು, ಸಹಯೋಗ ತಂದೆಯದ್ದು. ಅಂದ ಮೇಲೆ ಇದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಾನಾತ್ಮ ಸಹೋದರನಿಗೆ ಓದಿಸುತ್ತೇನೆ. ಆತ್ಮ ಓದುತ್ತದೆಯಲ್ಲವೇ? ಇದಕ್ಕೆ ಆತ್ಮೀಯ ಜ್ಞಾನ ಎನ್ನುತ್ತಾರೆ. ಅದು ಆತ್ಮೀಯ ತಂದೆಯಿಂದಲೇ ಸಿಗುತ್ತದೆ. ಸಂಗಮದಲ್ಲಿಯೇ ತಂದೆ ಬಂದು ಈ ಜ್ಞಾನವನ್ನು ಕೊಡುತ್ತಾರೆ.
ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು. ನೀವು ನಿರ್ವಸ್ತ್ರ ಆಗಿದ್ದೀರಿ. ಪುನಃ ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ನೀವು ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಅಭಿನಯಿಸಿದಿರಿ. ಈಗ ಪುನಃ ಹಿಂತಿರುಗಿ ಹೋಗಬೇಕು. ಆದ್ದರಿಂದ ತನ್ನನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಬೇಕು. ಈ ಪರಿಶ್ರಮ ಪಡಬೇಕು. ತನ್ನ ಪರಿಶ್ರಮ ಪಡಬೇಕು. ಅನ್ಯರದ್ದಲ್ಲಿ ನಮ್ಮದೇನು ಹೋಗುತ್ತದೆ? ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂದರೆ ಮೊದಲು ಸ್ವಯಂವನ್ನು ಆತ್ಮನೆಂದು ತಿಳಿದು ನಂತರ ಸಹೋದರರಿಗೆ ತಿಳಿಸಿ, ಆಗ ಚೆನ್ನಾಗಿ ಬಾಣ ನಾಟುತ್ತದೆ. ಈ ಹರಿತವನ್ನು ತುಂಬಿಸಿಕೊಳ್ಳಬೇಕು. ಶ್ರಮ ಪಟ್ಟಾಗಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಇದರಲ್ಲಿ ಸ್ವಲ್ಪ ಸಹನೆಯನ್ನು ಸಹ ಮಾಡಿಕೊಳ್ಳಬೇಕು. ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡಿದರೆ ನೀವು ಸುಮ್ಮನಿರಿ. ನೀವು ಸುಮ್ಮನಿದ್ದರೆ ನಂತರ ಬೇರೆಯವರು ಏನು ಮಾಡುತ್ತಾರೆ? ಚಪ್ಪಾಳೆಯನ್ನು ಎರಡೂ ಕೈಗಳಿಂದ ಬಾರಿಸುತ್ತಾರೆ. ಒಬ್ಬರು ಬಾಯಿಂದ ಚಪ್ಪಾಳೆ ಬಾರಿಸಿದರೆ ಮತ್ತೊಬ್ಬರು ಸುಮ್ಮನಿದ್ದರೆ ಅವರೂ ತಾನಾಗಿಯೇ ಸುಮ್ಮನಾಗುತ್ತಾರೆ. ಎರಡೂ ಕೈ ಸೇರಿ ಚಪ್ಪಾಳೆ ಬಾರಿಸುವುದರಿಂದ ಶಬ್ದವಾಗುತ್ತದೆ. ಮಕ್ಕಳು ಒಬ್ಬರು ಮತ್ತೊಬ್ಬರ ಕಲ್ಯಾಣ ಮಾಡಬೇಕು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸದಾ ಖುಷಿಯಲ್ಲಿರಲು ಬಯಸುತ್ತೀರೆಂದರೆ ಮನ್ಮನಾಭವ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಸಹೋದರರು ಅಂದರೆ ಆತ್ಮಗಳ ಕಡೆ ನೋಡಿ. ಅಂದ ಮೇಲೆ ಮಕ್ಕಳು ಆತ್ಮೀಯ ಯಾತ್ರೆಯಲ್ಲಿರುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ನಿಮ್ಮದೇ ಲಾಭದ ವಿಚಾರ ಇದೆ. ತಂದೆ ಶಿಕ್ಷಣ ಸಹೋದರರಿಗೆ ಕೊಡಬೇಕು. ತಂದೆ ಹೇಳುತ್ತಾರೆ, ನಾನು ಜೀವಾತ್ಮಗಳಿಗೆ ಜ್ಞಾನವನ್ನು ಕೊಡುತ್ತೇನೆ, ಆತ್ಮನನ್ನೇ ನೋಡುತ್ತೇನೆ. ಮನುಷ್ಯ ಮನುಷ್ಯನೊಂದಿಗೆ ಮಾತನಾಡುತ್ತಾನೆ, ಆಗ ಅವರ ಮುಖವನ್ನು ನೋಡುತ್ತಾನಲ್ಲವೇ? ನೀವು ಆತ್ಮನೊಂದಿಗೆ ಮಾತನಾಡುತ್ತೀರೆಂದರೆ ಆತ್ಮನನ್ನೇ ನೋಡಬೇಕು. ಭಲೆ ಶರೀರದ ಮೂಲಕ ಜ್ಞಾನವನ್ನು ಕೊಡುತ್ತೀರಿ, ಆದರೆ ಇದರಲ್ಲಿ ಶರೀರದ ಭಾನ ತುಂಡಾಗಬೇಕು. ನೀವಾತ್ಮ ತಿಳಿಯುತ್ತೀರಿ, ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ಕೊಡುತ್ತಿದ್ದಾರೆ. ತಂದೆನೂ ಹೇಳುತ್ತಾರೆ, ಆತ್ಮಗಳನ್ನು ನೋಡುತ್ತೇನೆ. ಆತ್ಮಗಳೂ ಸಹ ಹೇಳುತ್ತವೆ, ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ ಎಂದು. ಅವರಿಂದ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಇದಕ್ಕೆ ಆತ್ಮದ ಜೊತೆ ಆತ್ಮೀಯ ಜ್ಞಾನವನ್ನು ಕೊಡುವುದು, ತೆಗೆದುಕೊಳ್ಳುವುದು ಎನ್ನುತ್ತಾರೆ. ಆತ್ಮದಲ್ಲಿಯೇ ಜ್ಞಾನ ಇದೆ.
ಆತ್ಮಕ್ಕೆ ಜ್ಞಾನ ಕೊಡಬೇಕು. ಇದು ಒಂದು ರೀತಿ ಹರಿತ ಆಗಿದೆ. ನಿಮ್ಮ ಜ್ಞಾನದಲ್ಲಿ ಈ ಹರಿತ ತುಂಬುತ್ತದೆ. ಆಗ ಯಾರಿಗಾದರೂ ತಿಳಿಸುವುದರಿಂದ ತಕ್ಷಣ ಬಾಣ ನಾಟುತ್ತದೆ. ತಂದೆ ಹೇಳುತ್ತಾರೆ, ಅಭ್ಯಾಸ ಮಾಡಿ ನೋಡಿ, ಬಾಣ ನಾಟುತ್ತದೆಯಲ್ಲವೇ? ಈ ಹೊಸ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಆಗ ನಂತರ ಶರೀರದ ಭಾನ ಹೊರಟು ಹೋಗುತ್ತದೆ. ಮಾಯೆಯ ಬಿರುಗಾಳಿ ಕಡಿಮೆ ಬರುತ್ತದೆ. ಕೆಟ್ಟ ಸಂಕಲ್ಪ ಬರುವುದಿಲ್ಲ. ಕ್ರಿಮಿನಲ್ I ಸಹ ಇರುವುದಿಲ್ಲ. ನಾವಾತ್ಮ ಎಂಬತ್ನಾಲ್ಕರ ಚಕ್ರವನ್ನು ಸುತ್ತಿದ್ದೇವೆ. ಈಗ ನಾಟಕ ಪೂರ್ಣವಾಗುತ್ತದೆ. ಈಗ ಬಾಬಾರವರ ನೆನಪಿನಲ್ಲಿರಬೇಕು. ನೆನಪಿನಿಂದಲೇ ತಮೋಪ್ರಧಾನರಿಂದ ಸತೋಪ್ರಧಾನರಾಗಿ ಸತೋಪ್ರಧಾನ ಜಗತ್ತಿನ ಮಾಲೀಕರಾಗುತ್ತೀರಿ. ಎಷ್ಟು ಸಹಜ ಆಗಿದೆ. ತಂದೆ ತಿಳಿದಿದ್ದಾರೆ, ಮಕ್ಕಳಿಗೆ ಈ ಶಿಕ್ಷಣ ಕೊಡುವುದೂ ಸಹ ನನ್ನ ಪಾತ್ರವೇ ಆಗಿದೆ. ಯಾವುದೇ ಹೊಸ ವಿಚಾರ ಇಲ್ಲ. ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ಬರಬೇಕಾಗುತ್ತದೆ. ನಾನು ಬಂಧಿತನಾಗಿದ್ದೇನೆ. ಮಕ್ಕಳಿಗೆ ತಿಳಿಸುತ್ತೇನೆ, ಮಧುರ ಮಕ್ಕಳೇ, ಆತ್ಮೀಯ ನೆನಪಿನ ಯಾತ್ರೆಯಲ್ಲಿರಿ. ಆಗ ಅಂತಮತಿ ಸೋಗತಿ ಆಗುತ್ತದೆ ಎಂದು. ಇದು ಅಂತ್ಯಕಾಲ ಆಗಿದೆಯಲ್ಲವೇ? ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ಸದ್ಗತಿಯಾಗುತ್ತದೆ. ನೆನಪಿನ ಯಾತ್ರೆಯಿಂದ ಅಡಿಪಾಯ ಬಲಶಾಲಿಯಾಗುತ್ತದೆ. ಈ ದೇಹಿ ಅಭಿಮಾನಿ ಆಗುವ ಶಿಕ್ಷಣವು ಒಂದೇ ಬಾರಿ ನೀವು ಮಕ್ಕಳಿಗೆ ಸಿಗುತ್ತದೆ. ಎಷ್ಟು ಅದ್ಭುತ ಜ್ಞಾನ ಆಗಿದೆ. ಬಾಬಾ ವಂಡರ್ಫುಲ್ ಆಗಿದ್ದಾರೆ. ಅಂದ ಮೇಲೆ ಬಾಬಾನ ಜ್ಞಾನ ಸಹ ವಂಡರ್ಫುಲ್ ಆಗಿದೆ. ಎಂದಿಗೂ ಯಾರೂ ತಿಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈಗ ಹಿಂದಿರುಗಿ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈ ಅಭ್ಯಾಸ ಮಾಡಿ. ತನ್ನನ್ನು ಆತ್ಮನೆಂದು ತಿಳಿದು ಆತ್ಮನಿಗೆ ಜ್ಞಾನ ಕೊಡಿ. ಮೂರನೇ ನೇತ್ರದಿಂದ ಸಹೋದರ ಸಹೋದರನನ್ನು ನೋಡಬೇಕು. ಇದೇ ಬಹಳ ಪರಿಶ್ರಮ ಆಗಿದೆ. ಇದು ನೀವು ಬ್ರಾಹ್ಮಣರ ಸರ್ವೋತ್ತಮ ಶ್ರೇಷ್ಠಾತಿ ಶ್ರೇಷ್ಠ ಕುಲ ಆಗಿದೆ. ಈ ಸಮಯ ನಿಮ್ಮ ಜೀವನ ಅಮೂಲ್ಯ ಆಗಿದೆ. ಆದ್ದರಿಂದ ಈ ಶರೀರದ್ದೂ ಸಹ ಸಂಭಾಲನೆ ಮಾಡಿಕೊಳ್ಳಬೇಕು. ತಮೋಪ್ರಧಾನ ಆಗುವ ಕಾರಣ ಶರೀರದ ಆಯಸ್ಸೂ ಸಹ ಕಡಿಮೆ ಆಗುತ್ತಾ ಹೋಗಿದೆ.
ಈಗ ನೀವು ಎಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಆಯಸ್ಸು ಹೆಚ್ಚುತ್ತದೆ. ನಿಮ್ಮ ಆಯಸ್ಸು ಹೆಚ್ಚುತ್ತಾ ಹೆಚ್ಚುತ್ತಾ ಸತ್ಯುಗದಲ್ಲಿ ನೂರ ಐವತ್ತು ವರ್ಷವಾಗುತ್ತದೆ. ಆದ್ದರಿಂದ ಶರೀರದ್ದು ಸಂಭಾಲನೆ ಮಾಡಬೇಕು. ಇದಂತೂ ಮಣ್ಣಿನ ಗೊಂಬೆಯಾಗಿದೆ. ಎಲ್ಲಿಯಾದರೂ ಇದು ಸಮಾಪ್ತಿ ಆಗಿ ಹೋಗಲಿ ಎಂದಲ್ಲ. ಇದನ್ನು ಜೀವಂತವಾಗಿಟ್ಟುಕೊಳ್ಳಬೇಕು. ಇದು ಅಮೂಲ್ಯ ಜೀವನ ಅಲ್ಲವೇ? ಯಾರಾದರೂ ಅನಾರೋಗ್ಯವಾಗಿರುತ್ತಾರೆಂದರೆ ಅವರಿಂದ ಬೇಸರಗೊಳ್ಳದಿರಿ. ಅವರಿಗೆ ಶಿವಬಾಬಾನನ್ನು ನೆನಪು ಮಾಡಿ ಎಂದು ಹೇಳಿ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಅವರ ಪಾಪ ತುಂಡಾಗುತ್ತಾ ಹೋಗುತ್ತದೆ. ಅವರ ಸೇವೆ ಮಾಡಬೇಕು. ಆರೋಗ್ಯವಾಗಿ ಸುಖಿಯಾಗಿರಿ. ಶಿವಬಾಬಾನನ್ನು ನೆನಪು ಮಾಡುತ್ತೀರಿ. ನಾವು ಬಾಬಾರವರನ್ನು ನೆನಪು ಮಾಡುತ್ತೇವೆ. ಈ ತಿಳುವಳಿಕೆಯಂತೂ ಇರುತ್ತದೆಯಲ್ಲವೇ? ತಂದೆಯಿಂದ ಆಸ್ತಿಯನ್ನು ಪಡೆಯಲು ಆತ್ಮ ನೆನಪು ಮಾಡುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತನ್ನನ್ನು ನೋಡಿಕೊಳ್ಳಿ, ನಾನು ಪುರುಷಾರ್ಥದಲ್ಲಿ ಉತ್ತಮನೋ ಮಧ್ಯಮನೋ ಅಥವಾ ಕನಿಷ್ಠನೋ ಎಂದು. ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯ ಆಗಿದ್ದೀನಾ? ನಾನು ಆತ್ಮೀಯ ಸೇವೆಯನ್ನು ಮಾಡುತ್ತೀನಾ? ಎರಡು, ಮೂರನೇ ನೇತ್ರದಿಂದ ಆತ್ಮ ಸಹೋದರನನ್ನು ನೋಡಿ ಸಹೋದರ ಸಹೋದರ ಎಂದು ತಿಳಿದು ಎಲ್ಲರಿಗೂ ಜ್ಞಾನ ಕೊಡಿ. ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಆಗ ಕರ್ಮೇಂದ್ರಿಯಗಳು ಚಂಚಲ ಆಗುವುದಿಲ್ಲ. ವರದಾನ: ಬ್ರಹ್ಮ ತಂದೆ ಸಮಾನ ಮಹಾತ್ಯಾಗದಿಂದ ಮಹಾನ್ ಭಾಗ್ಯವನ್ನು ಮಾಡಿಕೊಳ್ಳುವಂತಹ ಫರಿಷ್ಠಾಸೋ ವಿಶ್ವ ಮಹಾರಾಜನ್ ಆಗಿರಿ. ಫರಿಷ್ಠಾಸೋ ವಿಶ್ವ ಮಹಾರಾಜನ್ ಆಗುವ ವರದಾನ ಆ ಮಕ್ಕಳಿಗೆ ಪ್ರಾಪ್ತವಾಗುತ್ತದೆ ಯಾರು ಬ್ರಹ್ಮ ತಂದೆಯ ಪ್ರತಿಯೊಂದು ಕರ್ಮರೂಪಿ ಹೆಜ್ಜೆಯ ಹಿಂದೆ ಹೆಜ್ಜೆಯನ್ನಿಡುವಂತವರಾಗಿದ್ದಾರೆ. ಯಾರದ್ದು ಮನಸ್ಸು ಬುದ್ಧಿ ಸಂಸ್ಕಾರ ಸದಾ ತಂದೆಯ ಮುಂದೆ ಸಮರ್ಪಿತವಾಗಿದೆ. ಹೇಗೆ ಬ್ರಹ್ಮ ತಂದೆ ಇದೇ ಮಹಾತ್ಯಾಗದಿಂದ ಮಹಾನ್ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಂಡರು. ಅಂದರೆ ನಂಬರ್ ಒನ್ ಸಂಪೂರ್ಣ ಫರಿಷ್ಠ ಹಾಗೂ ನಂಬರ್ ಒನ್ ವಿಶ್ವ ಮಹಾರಾಜನ್ ಆದರು.
ಅದೇ ರೀತಿ ತಂದೆಯನ್ನು ಅನುಸರಣೆ ಮಾಡುವಂತಹ ಮಕ್ಕಳು ಸಹ ಮಹಾನ್ ತ್ಯಾಗಿ ಹಾಗೂ ಸರ್ವಸ್ವ ತ್ಯಾಗಿ ಆಗಿರುತ್ತಾರೆ. ಸಂಸ್ಕಾರ ರೂಪದಿಂದಲೂ ವಿಕಾರಗಳ ವಂಶದ್ದೂ ತ್ಯಾಗ ಮಾಡುತ್ತಾರೆ. ಶ್ಲೋಗನ್: ಈಗ ಎಲ್ಲ ಆಧಾರ ಮುರಿಯುವುದಿದೆ. ಆದ್ದರಿಂದ ಒಬ್ಬ ತಂದೆಯನ್ನು ತನ್ನ ಆಧಾರ ಮಾಡಿಕೊಳ್ಳಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಇಷ್ಟೆಲ್ಲ ಪ್ರಕೃತಿಯನ್ನು ಪರಿವರ್ತನೆ ಮಾಡುವುದು, ತಮೋಗುಣಿ ಸಂಸ್ಕಾರದ ಆತ್ಮಗಳ ತಮೋಗುಣಿ ವೈಬ್ರೇಷನ್ಸನ್ನು ಬದಲಿಸುವುದು ಹಾಗೂ ಸ್ವಯಂವನ್ನು ಸಹ ಆ ರೀತಿ ರಕ್ತದೋಕುಳಿಯ ಆಟದ ವಾಯುಮಂಡಲದ ವೈಬ್ರೇಷನ್ಸ್ನಿಂದ ಸುರಕ್ಷಿತವಾಗಿಟ್ಟುಕೊಳ್ಳುವುದು ಹಾಗೂ ಆ ಆತ್ಮಗಳಿಗೆ ಸಂಯೋಗ ನೀಡುವುದು. ಈ ವಿಶಾಲ ಕಾರ್ಯಕ್ಕಾಗಿ ಮನಸ್ಸನ್ನು ಶುಭ ಭಾವನೆಗಳಿಂದ ಸಂಪನ್ನ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿ. ಓಂ ಶಾಂತಿ.